ನೋಡಪ್ಪ, digital digital scamsters digital scamsters ದೇಶದಲ್ಲಿ ಬಹಳ ಜಾಸ್ತಿ ಆಗಿದೆ. ನಮ್ಮ ನಮ್ಮ ಪತ್ನಿಯವ್ರಿಗೂ ಈ ರೀತಿಯಲ್ಲಿ ಫೋನ್ ಮಾಡಿದ್ದಾರೆ. ತಕ್ಷಣ ಮುಕ್ಕಾಲು ಗಂಟೆಯಲ್ಲಿ ಗೊತ್ತಾಗುವಷ್ಟೊತ್ತಿಗೆ ಅದನ್ನ ವಾಪಸ್ ಹಣ ಬಂದಿದೆ. ಅದು ಬೇರೆ. ಬಟ್ ಆದ್ರೆ ವಿಷಯ ನಾನು ಹೇಳೋದು, ಇದರ ಬಗ್ಗೆ ನಮ್ಮ ಸಮಾಜ ಬಹಳ ಗಂಭೀರವಾಗಿ ತಗೋಬೇಕು. ನಮ್ಮ ಕೊಲೀಗು, ರಾಜ್ಯಸಭಾ ಸದಸ್ಯರು, ಇನ್ಫೋಸಿಸ್ ಸಂಸ್ಥೆ ಮುಖ್ಯಸ್ಥರ ಪತ್ನಿಯಾಗಿರ್ತಕ್ಕಂಥ ಸುಧಾಮೂರ್ತಿ ಅವರಿಗೆ ಅವರಿಗೆ ಫೋನ್ ಮಾಡ್ತಾರೆ ಅಂದ್ರೆ ಯಾವ ಪ್ರಮಾಣದಲ್ಲಿ ಇವತ್ತು ಡಿಜಿಟಲ್ ಸ್ಕ್ಯಾಮ್ಸ್ ಆಗ್ತಾ ಇದೆ, ಫ್ರಾಡ್ ಆಗ್ತಾ ಇದೆ. ನಾನು ಫೈನಾನ್ಸ್ ಕಮಿಟಿಯಲ್ಲೇ ಇದನ್ನು ಬಹಳ ಆರ್ ಬಿ I governor ಇಂದ ನಾನೇ ಮಾತಾಡ್ತಾ ಇರ್ತೀನಿ. ಹಾಗಾಗಿ ಯಾರು ಇನ್ನೋಸೆಂಟ್ ಇರ್ತಾರೆ ಅಂಥವರು ಇದರಲ್ಲಿ ಬಹಳ ಬೇಗ ಅವರು ಹಣ ಕಳ್ಕೊಳ್ತಾರೆ, ಅವರ ಒಂದು ಇನ್ನಸೆನ್ಸ್. ಅದಕ್ಕೆ ನಾನು ಎಲ್ಲ ಮಹಿಳೆಯರಲ್ಲಿ ಎಲ್ಲರಲ್ಲಿ ಕೂಡ ನಾನು ಕೇಳ್ಕೊಳ್ತೀನಿ. ಅನೇಕ ನನ್ನ ಸ್ನೇಹಿತರುಗಳೇ ಕಳ್ಕೊಂಡಿದ್ದಾರೆ. ಏನು ಎಲ್ಲ ಬುದ್ಧಿವಂತರು, ವಿದ್ಯಾವಂತರು. ಇದು ದೊಡ್ಡ ಪಿಡುಗಾಗಿದೆ ಈ ದೇಶದಲ್ಲಿ, ದೊಡ್ಡ ಪಿಡುಗಾಗಿದೆ. ಇದನ್ನ ನಾವೆಲ್ಲ ಕೂಡ ಸೇರಿ ಆ, ಮತ್ತು ನಮ್ಮ ಸೈಬರ್ ಕ್ರೈಮ್ ಬ್ರಾಂಚಸ್ ಏನಿದೆ ಇವು ಇನ್ನೂ ಕೂಡ ಸ್ಟ್ರೆಂಥನ್ ಮಾಡಬೇಕು. ಇನ್ನೂ ಕೂಡ ಸ್ಟ್ರೆಂಥನ್ ಮಾಡಿ ಆ, ಎಲ್ಲ ಎಲ್ಲ ತಂತ್ರಜ್ಞಾನವನ್ನ ಬಳಸಿ ಅವರನ್ನ ಹಿಡಿಯುವಂತ ಕೆಲಸ ಮಾಡಬೇಕು. ಇದು ಒಟ್ಟಿನಲ್ಲಿ ದೇಶದಲ್ಲಿ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗ್ತದೆ.
ಸರ್, ಈ ಪರಿಸ್ಥಿತಿಯಲ್ಲಿ.
ಡಿಜಿಟಲ್ ಸ್ಕ್ಯಾಮ್ಸ್ ಬಹಳ ವ್ಯತ್ಯಾಸ ಇದೆ. ಡಿಜಿಟಲ್ ಟ್ರಾನ್ಸ್ಫರ್ಸ್ ಏನು, ಕೇಂದ್ರ ಸರ್ಕಾರದಿಂದ ನಿಮ್ಮ ಅಕೌಂಟಿಗೆ ನೇರವಾಗಿ ನಿಮ್ಮ ನಂಬರ್ಗೆ ಮೆಸೇಜ್ ಬರುತ್ತೆ. ನೀವು ಎಸ್ ಅಂದ್ರೆ ಮಾತ್ರ ನಿಮ್ಮ ಇದಕ್ಕೆ ಹೋಗುತ್ತೆ. ಅಲ್ಲೇನು ಮಾಡೋಕ್ಕಾಗಲ್ಲ. ಅವ್ರು ಏನ್ ಮಾಡ್ತಾರೆ, ನಿಮ್ಮ ಆಧಾರ್ ಕಾರ್ಡ್ ತಗೊಳ್ಳೋದು ಎಲ್ಲಿಂದ. ಇವತ್ತೇನಾಗುತ್ತೆ, ನೀವು ಕ್ರೆಡಿಟ್ ಕಾರ್ಡ್ ಇಂದ ಏನೋ ತಗೊಂಡಿರ್ತೀರಿ, ಇಲ್ಲ ಯು ಪಿ I ಇಂದ ಎಲ್ಲೋ ಏನೋ ತಗೊಂಡಿರ್ತೀರಿ. ಅಲ್ಲಿಂದ ಆ ಅಂಗಡಿಗಳ ಹತ್ರ ಇನ್ಫಾರ್ಮೇಶನ್ ತಗೊಳ್ಳೋದು, ಟಿಕೆಟ್ ಅಲ್ಲಿ ಇನ್ಫಾರ್ಮೇಶನ್ ತಗೊಳ್ಳೋದು, ತಕೊಂಡು ಅದ್ರ ಮೂಲಕ ಅವರು ಈ ರೀತಿಯಲ್ಲಿ ಸ್ಕ್ಯಾಮ್ ಅನ್ನು ಮಾಡಲಿಕ್ಕೆ ಪ್ರಯತ್ನ. ಇವರೆಲ್ಲ ಕ್ರಿಮಿನಲ್ಸ್. ಸಿ ನೋಡ್ರಿ, ಕಳ್ತನ, ಸುಲಿಗೆ ಇವತ್ತು ಇವೆಲ್ಲ ಮಾಡೋದ್ರ ಬದಲು ಇದು ಬಹಳ ಸುಲಭ ಅಲ್ವಾ? ಎಲ್ಲೋ ಕೂತ್ಕೊಂಡು ಫೋನಲ್ಲಿ ದುಡ್ಡು ಮಾಡ್ಕೊಳ್ಳೋದು. ಇದು ಒಂದು ದಂಧೆ ಇದು. This is a new trend, organised crime ಇದು.
ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ.